ಫೋನ್ ನೀರಿಗೆ ಬಿದ್ದಾಗ ಈ ತಪ್ಪು ಮಾಡಿದ್ರೆ ಗೋವಿಂದ, ಫಸ್ಟ್ ಏನ್ ಮಾಡಬೇಕು ಗೊತ್ತಾ? ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಫೋನು ನೀರಿಗೆ ಬೀಳೋದು ಸಹಜ, ಗಾಬರಿ ಆಗುವ ಅಗತ್ಯ ಇಲ್ಲ. ಅಕ್ಕಿ ಚೀಲದೊಳಗೆ ಫೋನ್ ಇಟ್ಟರೆ ಖಂಡಿತ ಲಾಭ ಇದೆ. ಫೋನ್ ನೀರಿಗೆ ಬಿದ್ದಾಗ ಮೊದಲು ಮಾಡಬೇಕಾಗಿದ್ದು ಏನು? ಸ್ಮಾರ್ಟ್ಫೋನ್ಗಳು ನೀರಿನಿಂದ ದೂರ ಇಡಲು ಪ್ರಯತ್ನಿಸುತ್ತೀರಿ. ಆದರೂ ಕೆಲವೊಮ್ಮೆ ಆಕಸ್ಮಿಕವಾಗಿ ಫೋನ್ ಮೇಲೆ ನೀರು ಬಿದ್ದು ಒದ್ದೆ ಆಗುತ್ತದೆ. ಆಗ ಒಂದು ಕ್ಷಣ ಗಾಬರಿಗೆ ಒಳಗಾಗುತ್ತೀರಿ, ಇದು ಸಹಜ. ನಿಮ್ಮ ಫೋನು ನೀರಿಗೆ ಬಿದ್ದರೆ ಅಥವಾ ನೀರೇ ನಿಮ್ಮ ಫೋನಿನ ಮೇಲೆ ಬಿದ್ದರೆ ಏನು ಮಾಡಬೇಕು ಅನ್ನೋ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಮಳೆ ಬಂದಾಗ, ಸ್ವಿಮ್ಮಿಂಗ್ ಮಾಡುತ್ತಿರುವಾಗ, ವಾಟರ್ ಗೇಮ್ ಆಡುವಾಗ, ಕೈ ತೊಳೆಯುವಾಗ, ಪಾತ್ರೆ ತೊಳೆಯುವಾಗ, ಫೋಟೋ ಕ್ಲಿಕ್ಕಿಸುವಾಗ ಸೇರಿದಂತೆ ಹಲವು ಸಂದರ್ಭಗಳಲ್ಲಿ ಫೋನ್ ನೀರಿಗೆ ಬೀಳಬಹುದು. ಇದರಿಂದ ನೀವು ಗಾಬರಿಯಾಗುವ ಅಗತ್ಯವಿಲ್ಲ. ನೀರಿಗೆ ಬಿದ್ದಾಗ ಏನು ಮಾಡಬೇಕು? ನೀರಿಗೆ ಬಿದ್ದು ಒದ್ದೆಯಾಗಿರೋ ಫೋನ್ ನಿಮ್ಮ ಕೈಗೆ ಸಿಗುತ್ತಿದ್ದಂತೆಯೇ ಆಫ್ ಮಾಡಿ. ಹೀಗೆ ಮಾಡುವುದರಿಂದ ಶಾರ್ಟ್ ಸರ್ಕ್ಯೂಟ್ ಆಗಲ್ಲ. ಫೋನ್ ಆಫ್ ಮಾಡಿದ ಮೇಲೆ ಸಿಮ್ ಕಾರ್ಡ್, ಮೆಮೊರಿ ಕಾರ್ಡ್ ಕೂಡಲೇ ರಿಮೂವ್ ಮಾಡಿ. ನೀರಿನಿಂದ ಆಗುವ ಅನಾಹುತವನ್ನು ಇದು ತಪ್ಪಿಸುತ್ತದೆ. ಕೊನೆಗೆ ನಿಮ್ಮ ಫೋನ್ ಒಣಗಿಸಲು ಪ್ರಯತ್ನಿಸಿ. ಬಿಸಿಲು ಅಥವಾ ಫ್ಯಾನ್ ಅಡಿಯಲ್ಲೂ ಇಡಬಹುದು. ಅಕ್ಕಿ ಚೀಲದಲ್ಲಿ ಫೋನ್ ಇಡುವುದು ಹೆಚ್ಚು ಸೂಕ್ತ. ಅಕ್ಕಿಯ ತೇವಾಂಶ ನೀರನ್ನು ಬೇಗ ಹೀರಿಕೊಳ್ಳುತ್ತದೆ. ಇಷ್ಟೆಲ್ಲ ಮಾಡಿಯೂ ನಿಮ್ಮ ಫೋನ್ ಸರಿ ಹೋಗಿಲ್ಲ ಅಂದರೆ ನೀವು ಸ್ಮಾರ್ಟ್ಫೋನ್ ಸೇವಾ ಕೇಂದ್ರಕ್ಕೆ ಹೋಗಿ ಸರಿ ಮಾಡಿಸಬಹುದು. ಆದರೆ ನೀರಿಗೆ ಬಿದ್ದ ಮೇಲೆ ಆಫ್ ಮಾಡಿ ನೀರಿನಂಶ ತೆಗೆಯದೇ ನೀವು ಬಳಸಿದರೆ ತುಂಬಾನೇ ಅಪಾಯ. ಯಾವುದೇ ಕಾರಣಕ್ಕೂ ಆಫ್ ಮಾಡಿ ನೀರು ಹೊರತೆಗೆಯೋದನ್ನು ನಿರ್ಲಕ್ಷ್ಯ ಮಾಡದಿರಿ. ಇದರಿಂದ ನಿಮ್ಮ ಫೋನ್ ಕೂಡ ಸೇಫ್ ಆಗಿರುತ್ತೆ. ನೀವು ಶಾರ್ಟ್ ಸರ್ಕ್ಯೂಟ್, ಬ್ಲಾಸ್ಟ್ನಂತಹ ಪ್ರಕರಣಗಳಿಂದ ದೂರ ಇರ್ತೀರಿ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.